ನಮಸ್ತೆ ಸ್ನೇಹಿತರೆ, ಕೇಶಿರಾಜ ರಚಿತ ಶಬ್ದಮಣಿದರ್ಪಣದ ಒಂದು ಪ್ರಮುಖವಾದಂಥ ಪ್ರಕರಣ ಅಕ್ಷರ ಪ್ರಕರಣ. ಈ ಅಕ್ಷರ ಪ್ರಕರಣದಲ್ಲಿ ಈಗಾಗಲೇ ನಾವು ಸಂಸ್ಕೃತ ವರ್ಣಮಾಲೆಗಳು, ಅದರ ಮೇಲೆ ಆಧರಿಸಿ ಕನ್ನಡ ವರ್ಣಮಾಲೆಗಳ ಕುರಿತು ಅಭ್ಯಾಸ ಮಾಡಿದ್ದೀವಿ. ಸ್ವರಗಳ ಹದಿನಾಲ್ಕು, ಮೂವತ್ತ್ನಾಲ್ಕು ವ್ಯಂಜನಗಳು, ಯೋಗವಾಹಗಳು ಇವೆಲ್ಲವುಗಳನ್ನು ಕುರಿತು ನಾವು ಹಿಂದಿನ ತರಗತಿಯಲ್ಲಿ ಅಭ್ಯಾಸ ಮಾಡಿದ್ವಿ. ಮುಂದುವರೆದು ಸೂತ್ರ ನಲವತ್ತೊಂದು, ಕವಿಗಳ್ ಸ್ವರದಿಂ ವರ್ಗದಿಂ ಅವರ್ಗದಿಂ ಯೋಗವಾಹದಿಂ ದೇಶಿಯೋಳ್ ಉದ್ಭವವಪ್ಪ ವರ್ಣದಿಂ ಪಂಚವಿಧಂ. ಸೂತ್ರ ನಲವತ್ತೊಂದರಲ್ಲಿ ಕೇಶಿರಾಜ ಶುದ್ಧಾಕ್ಷರಗಳನ್ನು ವಿಂಗಡಿಸುವಂಥ ವಿಧಾನಗಳನ್ನು ಆತ ಹೇಳ್ತಾನೆ. ಯಾವ ಥರ ಅಂದರೆ ಐದು ವಿಧಗಳಾಗಿ ವಿಂಗಡಿಸುವಂಥ ವಿಧಾನ ಹೇಳ್ತಾನೆ. ಹೇಗೆ ಶುದ್ಧಾಕ್ಷರಗಳನ್ನ ಐದು ರೀತಿ ವಿಂಗಡಿಸೋದು ಅಂತಂದರೆ ಸ್ವರಗಳು, ವರ್ಗೀಯ ವ್ಯಂಜನಗಳು, ಅವರ್ಗೀಯ ವ್ಯಂಜನಗಳು, ಯೋಗವಾಹಗಳು ಮತ್ತು ದೇಶೀಯ ವರ್ಣಗಳು ಅಂತ ಹೇಳಿ ಐದು ವಿಧದಲ್ಲಿ ಏನು ಮಾಡ್ತಾನೆ ಅಂದರೆ ಅವುಗಳನ್ನು ವಿಂಗಡಿಸ್ತಾನೆ. ಮುಂದುವರೆದು ಸೂತ್ರ ನಲವತ್ತೆರಡು, ತರದಿಂ ತರದಿಂದಂ ಪದಿನಾಲ್ಕು ಸ್ವರಂ ಇಪ್ಪತ್ತೈದು ವರ್ಣಂ ಅ ಔ ವರ್ಗಂ ತತ್ಪರದ ಒಂಬತ್ತು ಅವರ್ಗಂ ಪರಿಭಾವಿಸೆ ಯೋಗವಾಹಂ ಔ ನಾಲ್ಕೇವಲಂ. ಸೂತ್ರ ನಲವತ್ತೊಂದರಲ್ಲಿ ಶುದ್ಧಾಕ್ಷರಗಳನ್ನು ವಿಂಗಡಿಸುವಂಥ ಕೇಶಿರಾಜ ಸೂತ್ರ ನಲವತ್ತೆರಡರಲ್ಲಿ ಸಂಸ್ಕೃತ ಶುದ್ಧಿಗೆ ವಿಚಾರವನ್ನು ಕುರಿತು ಹೇಳ್ತಾನೆ. ಅಂದರೆ ಶುದ್ಧಾಕ್ಷರಗಳನ್ನು ಕ್ರಮವಾಗಿ ಹದಿನಾಲ್ಕು ಸ್ವರಗಳು, ಇಪ್ಪತ್ತೈದು ವರ್ಗೀಯ ವ್ಯಂಜನಗಳು, ಒಂಬತ್ತು ಅವರ್ಗೀಯ ವ್ಯಂಜನಗಳು, ನಾಲ್ಕು ಯೋಗವಾಹಗಳು, ಒಟ್ಟಾರೆ ಆತನ ಪ್ರಕಾರ ಐವತ್ತೆರಡು ಅಕ್ಷರಗಳು. ಸಂಸ್ಕೃತ ಶುದ್ಧಿಗೆ ವಿಚಾರವನ್ನು ಹೇಳ್ತಿರ್ಬೇಕಾದ್ರೆ ಆತನ ಪ್ರಕಾರ ಒಟ್ಟು ಐವತ್ತೆರಡು ಅಕ್ಷರಗಳು ಅಂತ ಅವುಗಳನ್ನು ವಿಭಾಗ ಮಾಡ್ತಾನೆ. ನಂತರ ಬರುವಂಥ ಸೂತ್ರ ನಲವತ್ತ್ಮೂರರಲ್ಲಿ ತಿಳಿದೇಶಿಮುಂ ಐದಂ ಕಳೆನಿಂ ರು ವ ವರ್ಣ ಶ ಶ ವಿಸರ್ಗ ಜ್ವಿಹಾಮೂಲಿಯ ಳ ಕ್ಷಳನಂ ನಲವತ್ತೇಳಾಯಿತೆಳೆ ಶುದ್ಧಗೆಯಂ ಅಚ್ಚ ಕನ್ನಡಂ ಅಕ್ಕು ಈ ಕ್ರಮದಿಂ. ಮುಂದುವರೆದು ಕೇಶಿರಾಜ ಕನ್ನಡ ಶುದ್ಧಾಕ್ಷರಗಳ ಕುರಿತೇನು ಅಂತಂದರೆ ಇಲ್ಲಿ ಹೇಳುವಂಥದ್ದು.
ಈ ಸೂತ್ರದಲ್ಲಿ ಕನ್ನಡ ಶುದ್ಧಿಗೆಗಳು, ಆಗಲೇ ಹೇಳಿದಂಥ ಸೂತ್ರದಲ್ಲಿ ಐವತ್ತೆರಡು ಸಂಸ್ಕೃತ ಶುದ್ಧಾಕ್ಷರಗಳನ್ನು ಕುರಿತು ಹೇಳಿದರೆ, ಕೇಶಿರಾಜ ಈ ಸೂತ್ರದಲ್ಲಿ ಕನ್ನಡ ಶುದ್ಧಿಗೆಗಳನ್ನು ಕುರಿತು ಹೇಳುತ್ತಾನೆ. ಈ ಹಿಂದೆ ಐವತ್ತೆರಡು ಅಕ್ಷರಗಳು ಅಂತ ಹೇಳಿ ಹೇಳಿದ್ದ, ಅದಕ್ಕೆ ಐದು ದೇಶೀಯ ಅಕ್ಷರಗಳನ್ನು ಕೂಡಿಸಿಕೊಂಡು ಹೇಳ್ತಾನೆ. ಅಂದರೆ ಎ, ವ, ರ, ರಳ, ಕುಳ ಅಂತ ಹೇಳಿ ಐದು ದೇಶೀಯ ಅಕ್ಷರಗಳನ್ನು ಕನ್ನಡದ ಅಕ್ಷರಗಳನ್ನು ಸೇರಿಸಿ ಹೇಳ್ತಾನೆ. ಆಗ ಐವತ್ತೇಳು ಅಕ್ಷರಗಳಾದವು. ಆಗಲೇ ಹೇಳಿದಂಥ ಐವತ್ತೆರಡು ಅಕ್ಷರಗಳಿಗೆ ಕನ್ನಡದ ಐದು ದೇಶೀಯ ಅಕ್ಷರಗಳನ್ನು ಕೂಡಿಸ್ತಾನೆ. ಆವಾಗ ಶುದ್ಧಾಕ್ಷರಗಳ ಸಂಖ್ಯೆ ಏನು ಅಂತಂದರೆ ಐವತ್ತೇಳಾಯಿತು. ಈ ಐವತ್ತೇಳು ಅಕ್ಷರಗಳಲ್ಲಿ ಕನ್ನಡಕ್ಕೆ ಅನವಶ್ಯಕವಾದಂಥ ರು ರು, ಇದು ನೋಡ್ರಿ ವ ಓ ಥರ ಇದೆ, ಈ ಅಕ್ಷರಗಳು ಸಹ ಇದ್ವು ಈ ಹಳೆ ಕನ್ನಡ ವ್ಯಾಕರಣ ಸಂದರ್ಭದಲ್ಲಿ ಅವು. ಅದ್ರ ಜೊತೆಗೆ ಶ ಶ, ವಿಸರ್ಗ, ಜ್ವಿಹಾಮೂಲಿಯ, ಹಾಗೆ ಉಪದ್ಮಾನೀಯ, ಅದರ ಜೊತೆಗೆ ಕ್ಷಳ, ಇವಷ್ಟನ್ನು ಈ ಹತ್ತು ಅಕ್ಷರಗಳನ್ನು ಈ ಹತ್ತು ಅಕ್ಷರಗಳನ್ನು ನಾವೇನು ಅಂತಂದರೆ ಕಳಿಬೇಕು ಅಂತ ಹೇಳ್ತಾನೆ. ಮೊದಲು ಐವತ್ತೆರಡು ಅಕ್ಷರಗಳು, ಐದು, ಅದಕ್ಕೆ ಐದು ದೇಶೀಯ ಅಕ್ಷರಗಳು, ಅದು ಸೇರಿದಾಗ ಐವತ್ತೇಳು ಆಯಿತು. ಆ ಐವತ್ತೇಳು ಅಕ್ಷರಗಳಲ್ಲಿ ಈ ಚಿತ್ರದಲ್ಲಿ ಕಾಣುವಂಥ ಹತ್ತು ಅಕ್ಷರಗಳು, ಹೌದಾ, ರೂ ರೂಯಿಂದ ಕ್ಷಳದವರೆಗೂ ಹತ್ತು ಅಕ್ಷರಗಳನ್ನು ಕಳಿಬೇಕು ಅಂತ. ಇದರಿಂದ ಆತನ ಪ್ರಕಾರ, ಕೇಶಿರಾಜನ ಪ್ರಕಾರ ಕನ್ನಡ ಶುದ್ಧಾಕ್ಷರಗಳ ಸಂಖ್ಯೆ ಎಷ್ಟು ಅಂದರೆ ನಲವತ್ತೇಳು ಅಂತ ಹೇಳಿ ಹೇಳ್ತೀವಿ. ಕನ್ನಡ ಶುದ್ಧಾಕ್ಷರಗಳ ಸಂಖ್ಯೆ ಕೇಶಿರಾಜನ ಪ್ರಕಾರ ನಲವತ್ತೇಳು ಅಂತ. ಈ ರೀತಿ ಸೂತ್ರ ಹನ್ನೊಂದರಿಂದ ಸುಮಾರು ಹಲವಾರು ಸೂತ್ರಗಳನ್ನು ಕೈಬಿಟ್ಟು ಹೇಳ್ತಾ ಇದ್ದೀನಿ, ಯಾಕಂದರೆ ಅದು ಅವಶ್ಯಕತೆ ಇಲ್ಲ ನಿಮ್ಮ ಅಭ್ಯಾಸಕ್ಕಾಗಿ. ಇದಕ್ಕೆ ಶುದ್ಧಾಕ್ಷರಗಳಿಗೆ ಅನುಕೂಲ ಆಗುವಂಥ ಸೂತ್ರಗಳನ್ನು ತೆಗೆದುಕೊಂಡು ನೋಡಿದಾಗ ಸುಮಾರು ಹನ್ನೊಂದನೇ ಸೂತ್ರದಿಂದ ಈ ನಲವತ್ತ್ಮೂರು ಸೂತ್ರದವರೆಗೆ ಏನು ಅಂತಂದರೆ ನಾವು ಗಮನಿಸಿದಾಗ ಸಂಸ್ಕೃತ ಶುದ್ಧ ಶುದ್ಧಾಕ್ಷರಗಳನ್ನು ಹೇಳ್ತಾ ಹೋದಂಥ ಕೇಶಿರಾಜ ತದನಂತರ ಕನ್ನಡ ಶುದ್ಧಾಕ್ಷರಗಳ ಸಂಖ್ಯೆ ನಲವತ್ತೇಳು ಅಂತ ಹೇಳ್ತಾನೆ. ಒಂದು ಅಂಕದಲ್ಲಿ ಪ್ರಶ್ನೆ ಕೇಳಿದಾಗ ದಯವಿಟ್ಟು ದ್ವಂದ್ವ ಮಾಡಿಕೊಳ್ಳದೆ ಐವತ್ತೆರಡು ಐವತ್ತೇಳು ಬರೆಯಬೇಡಿ, ಬದಲಾಗಿ ನಲವತ್ತೇಳು ಅಂತ. ಕೇಶಿರಾಜನ ಪ್ರಕಾರ ಕನ್ನಡ ಶುದ್ಧಾಕ್ಷರಗಳ ಸಂಖ್ಯೆ ಎಷ್ಟು ಅಂದಾಗ ನಲವತ್ತೇಳು ಅಂತ ಹೇಳಿ ಅವುಗಳನ್ನು ಬರಿಬೇಕು. ಪ್ರಶ್ನೆಗಳು ಹೇಗೆ ಬರಬಹುದು? ಸಹಜವಾಗಿ ಪ್ರಬಂಧ ಮಾದರಿ ಪ್ರಶ್ನೆಗಳು ಬರಬಹುದು. ಅದರಲ್ಲಿ ಎರಡು ಪ್ರಶ್ನೆಗಳನ್ನು ನಾನು ಊಹಿಸಿ ಹೇಳ್ತಾ ಇದ್ದೇನೆ ನಿಮಗೆ. ಕೇಶಿರಾಜನು ಹೇಳಿದ ಕನ್ನಡ ಶುದ್ಧಿಗೆಗಳನ್ನು ಕುರಿತು ವಿವರಿಸಿರಿ. ಕೇಶಿರಾಜ ಹೇಳುವಂಥ ಶುದ್ಧಿಗೆಗಳಂದರೆ ಈ ಸೂತ್ರಗಳನ್ನು ನೀವು ಒಂದು ವೇಳೆ ಬರೀಲಿಕ್ಕಾಗಲಿಲ್ಲ ಅಂದರೂ ಮೊದಲಿನ ಒಂದು ಎರಡು ಸಾಲುಗಳನ್ನಾದರೂ ನೆನಪಿಟ್ಕೊಂಡು ಬರೆದು ನಂತರ ವಿವರಣೆ ಬರೀಬೇಕು. ಇಲ್ಲಾಂದರೆ ಸೂತ್ರದ ಸಂಖ್ಯೆಯನ್ನು ನೆನಪಿಟ್ಕೊಂಡು ಆ ಸಂಖ್ಯೆಯನ್ನು ಹಾಕಿ ಮುಂದೆ ಅದರ ವಿವರಣೆಯನ್ನಾದರೂ ಬರೆದ್ರೂ ಪರವಾಗಿಲ್ಲ, ನಿಮ್ಗೆ ಅಂಕಗಳು ಸಿಗ್ತವೆ. ಯಾಕಂದರೆ ಎಲ್ಲ ಸೂತ್ರಗಳನ್ನು ನೆನಪಿಟ್ಕೊಳ್ಳೋದು ಕಷ್ಟ ಆಗ್ಬೋದು. ಹೀಗಾಗಿ ಆ ಸೂತ್ರದ ಸಂಖ್ಯೆ, ಯಾವ ಸೂತ್ರದ ಸಂಖ್ಯೆಯಲ್ಲಿ ಯಾವ ವಿಷಯ ಅಥವಾ ವಿವರಣೆ ಇದೆ ಅನ್ನೋದನ್ನು ನೆನಪಿಟ್ಕೊಂಡ್ರೆ ಸಾಕು, ನಿಮಗೆ ಬರೆಯೋದಕ್ಕೆ ಸುಲಭ ಆಗ್ತದೆ. ಆ ಸೂತ್ರದ ಸಂಖ್ಯೆ ಹಾಕಿ ಅದರಲ್ಲಿರುವಂಥ ವಿವರಣೆ ಏನು ಅಂತ ಬರೆದ್ರೆ ಖಂಡಿತವಾಗ್ಲೂ ನಿಮ್ಗೆ ಅಂಕಗಳು ಲಭ್ಯ ಆಗ್ತವೆ ಪ್ರಬಂಧ ಮಾದರಿ ಪ್ರಶ್ನೆಗೆ ಸಂಬಂಧಿಸಿದ ಹಾಗೆ. ಅದಕ್ಕೆ ಕೇಶಿರಾಜನು ಹೇಳಿದ ಕನ್ನಡ ಶುದ್ಧಿಗೆಗಳನ್ನು ಕುರಿತು ವಿವರಿಸಿ ಅಂತ ಹೇಳಿ ಒಂದು ಪ್ರಶ್ನೆ ಆದರೆ, ಕೇಶಿರಾಜನ ಪ್ರಕಾರ ಶುದ್ಧಾಕ್ಷರಗಳು ನಲವತ್ತೇಳು ಹೇಗೆ ವಿವರಿಸಿ ಅಂದರೆ ಯಾವ ಥರ ಹೇಳ್ಕೊಂಡು ಬರ್ತಾನೆ ಕೇಶಿರಾಜ ಅನ್ನುವಂಥದ್ದನ್ನು ಅವುಗಳನ್ನು ನೀವು ಸೂತ್ರಬದ್ಧವಾಗಿ ಹೇಳ್ತಾ ಹೋಗಬೇಕು. ಅದನ್ನು ಬರ್ತಾ ಬರಿತಾ ಹೋದರೆ ನಿಮ್ಗೆ ಅಂಕಗಳು ಲಭ್ಯ ಆಗ್ತದೆ. ಇದಿಷ್ಟು ಏನು ಅಂದರೆ ಅಕ್ಷರ ಪ್ರಕರಣ ಅಥವಾ ಕನ್ನಡ ಶುದ್ಧಾಕ್ಷರಗಳ ಸಂಖ್ಯೆ ಕುರಿತಿರುವಂಥ ಒಂದು ವಿವರಣೆ ಅಂತ ಹೇಳಿ ಹೇಳ್ಬೋದು. ಇಡೀ ಅಕ್ಷರ ಪ್ರಕರಣದ ಬಗ್ಗೆ ನನಗಾದಂಥ ಪ್ರಯತ್ನವನ್ನು ನಾನು ಮಾಡಿ ಹೇಳಿದ್ದೀನಿ. ಧನ್ಯವಾದಗಳು.